ಮತ್ತು ಈ ಪಕ್ಷದ ಕಡೆಯಿಂದ, ನಮ್ಮ ಕಡೆಯಿಂದ ಆ, ನಾನು ಮತ್ತು ಈಶ್ವರಪ್ಪನವರು ಐದು ಜನರು ಕಮಿಟಿ ಇತ್ತು. ಆ ಕಮಿಟಿಯಲ್ಲಿ ಪ್ರಮುಖವಾದಂತಹ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತ ಒಂದು ಅವಕಾಶ ಬಂದಿತ್ತು. ಹೀಗಾಗಿ ಅವತ್ತು ಒಂದು ಆತ್ಮೀಯವಾದಂತಹ ಸಂಬಂಧ ಬಂದಿದೆ. ಆ, ಹೀಗಾಗಿ ಆ, ಮಾನ್ಯ ಕುಮಾರಸ್ವಾಮಿ ಅವರು ಮತ್ತು ದೇವೇಗೌಡರು ಯಾವಾಗಲೂ ಒಂದು ರೀತಿ ಭಾರತೀಯ ಜನತಾ ಪಾರ್ಟಿ ಕೂಡ, ಯಾಕಂದ್ರೆ ಆ, ಜನತಾ ಪರಿವಾರ ಅಂತ ಏನಿತ್ತಲ್ಲ, ಆ ಜನತಾ ಪರಿವಾರದ ಮುಖ್ಯ ಗುರಿ ಕಾಂಗ್ರೆಸ್ಸಿನ ವಿರೋಧಿ. ಹೀಗಾಗಿ ರಾಮಕೃಷ್ಣ ಹೆಗಡೆ ಅವರು ಇರ್ಬೋದು, ಎಲ್ಲರೂ ಕಾಂಗ್ರೆಸ್ ಅನ್ನ ವಿರೋಧ ಮಾಡ್ಕೊಂಡು ಬಂದಂತವ್ರು ಜನತಾ ಪರಿವಾರದಲ್ಲಿ ಇದ್ದರು. ಅಲ್ಲಿ ಸಂಸ್ಥಾ ಕಾಂಗ್ರೆಸ್ ಇಂದ ಪ್ರಾರಂಭ ಆಗಿತ್ತು. ಹೀಗಾಗಿ ಆ ರೀತಿ ಇದ್ದದ್ರಿಂದ ನ್ಯಾಚುರಲ್ ಆಗಿ ಭಾರತೀಯ ಜನತಾ ಪಾರ್ಟಿ, ನಾ ಯಾವಾಗಲೂ ಹೇಳ್ತಿದ್ದೆ, ನ್ಯಾಚುರಲ್ ಅಲಯನ್ಸ್ ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್. ಹೀಗಾಗಿ ಅದ್ರ ಮತ್ತೆ ಒಂದು ಅವಕಾಶ ಇವತ್ತು ಬಂದದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲರೂ ಕೂಡ್ಕೊಂಡು ಕೆಲಸ ಮಾಡೋಣ. ಮತ್ತು ಎಲ್ಲೆಲ್ಲಿ ಈಗ ಆ, ನಮ್ಮ ಶಂಕರಣ್ಣವ್ರು ಏನು ಹೇಳಿದ್ರಲ್ಲ, ಎಲ್ಲೆಲ್ಲಿ ನಾವು ಹೋಗ್ತೀವಿ, ಪ್ರವಾಸ ಮಾಡ್ತೀವಿ, ಎಲ್ಲ ಒಂದು ಕೋರ್ಡಿನೇಟ್ ಮಾಡ್ಕೊಂಡು ಹೋಗೋಣಂತೆ. ಮಾಡ್ಕೊಂಡು ಇವತ್ತು ನಾವೆಲ್ಲಿ ಪ್ರವಾಸ ಮಾಡ್ತೀವಿ, ಎಲ್ಲರೂ ಅಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಒಂದು ನಮ್ಮೆಲ್ಲರ ಒಂದು ಗುರಿ ನರೇಂದ್ರ.